ಜನವರಿ ಇಪ್ಪತ್ತ್ಮೂರರಿಂದ ಶ್ರೀ ಕೋಟೆಗುಡ್ಡ ಮಾರೇಶ್ವರಿ ಜಾತ್ರೆ ನಡೆಯಲಿದೆ. ಮೊಳಕಾಲ್ಮೂರು ತಾಲೂಕಿನ ಅತ್ಯಂತ ಪ್ರಸಿದ್ಧವಾದ ಶ್ರೀ ಕೋಟೆಗುಡ್ಡ ಮಾರೇಶ್ವರಿ ಜಾತ್ರೆಯು ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ರಾಯಪುರ ಮ್ಯಾಸರಹಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಯುತ್ತದೆ. ಚಿತ್ರದುರ್ಗ, ವಿಜಯನಗರ, ಬಳ್ಳಾರಿ, ದಾವಣಗೆರೆ, ತುಮಕೂರು ಹಾಗೂ ನೆರೆ ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ತನ್ನದೇ ಆದ ಲಕ್ಷಾಂತರ ಭಕ್ತ ಸಮೂಹವನ್ನು ಹೊಂದಿರುವ ಶ್ರೀ ಕೋಟೆಗುಡ್ಡದ ಮಾರೇಶ್ವರಿ ದೇವತೆ ಈ ನೆಲದ ಬುಡಕಟ್ಟು ಸಂಸ್ಕೃತಿಯ ಪ್ರತೀಕವಾಗಿದ್ದಾರೆ. ಈ ವರ್ಷದ ಜಾತ್ರೆಯು ಜನವರಿ ಇಪ್ಪತ್ತ್ಮೂರರಿಂದ ಮಂಗಳವಾರದಂದು ಆರಂಭಗೊಳ್ಳಲಿದ್ದು, ಇದೇ ದಿನ ಬೆಳಗ್ಗೆ ಒಂದು ಗಂಟೆಗೆ ಗಂಗಾ ಪೂಜೆ ಹಾಗೂ ಸಾಯಂಕಾಲ ಅಗ್ನಿಕುಂಡ ಕಾಸು ಮೀಸಲು ಕಾರ್ಯಕ್ರಮ ನಡೆಯಲಿದೆ. ಜನವರಿ ಇಪ್ಪತ್ತ ನಾಲ್ಕರಂದು ಬುಧವಾರ ಬೆಳಗ್ಗೆ ಐದರಿಂದ ಬೇವಿನ ಸೀರೆ ಕಾರ್ಯಕ್ರಮ, ಸಂಜೆ ಮೂರು ಗಂಟೆಗೆ ವೀರಪೋತರಾಜರಿಂದ ವಿಶೇಷ ಪೂಜೆ ಹಾಗೂ ಗುರುವಾರ ಇಪ್ಪತ್ತಾರರಂದು ಸಾಯಂಕಾಲ ದೇವಿಗೆ ಸಿಡಿ ಉತ್ಸವ ಅದ್ದೂರಿಯಾಗಿ ನಡೆಯಲಿದೆ. ಇನ್ನು ಇಪ್ಪತ್ತಾರರಂದು ಶುಕ್ರವಾರ ಬೆಳಗಿನ ಜಾವ ಆರು ಗಂಟೆಗೆ ಮಾರಮ್ಮ ದೇವಿಗೆ ಉಡಿ ಗುಡಿ ತುಂಬಿಸುವ ಕಾರ್ಯಕ್ರಮ ನಡೆಯುತ್ತದೆ ಅಂತ ಅಲ್ಲಿನ ದೈವಸ್ಥ ಮಂಡಳಿ ತಿಳಿಸಿದೆ.